T B R news ಕರ್ನಾಟಕಕ್ಕೆ ಸ್ವಾಗತ. ನಾನು BYREDDY T, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಒಂದು ನುಡಿಮುತ್ತು. ನಿಮಗೆ ಯಾರಾದರೂ ಸಹಾಯ ಮಾಡಿ ನಿಮ್ಮಿಂದ ದೂರ ಹೋದರೆ ಅವರನ್ನು ದ್ವೇಷ ಮಾಡಬೇಡಿ, ಮತ್ತು ಅವರು ಮಾಡಿರೋ ಸಹಾಯವನ್ನು ನೆನೆ ನೆನೆಸ್ಕೊಂಡು ಅವರು ಒಳ್ಳೆಯದಾಗಲಿ ಅಂತ ಬಯಸುತ್ತಾ ಇರಿ ಅಂತ ಹೇಳುತ್ತೇನೆ. ಮತ್ತು ಈಗ ಒಂದು ಜಾನಪದ ಪದ್ಯ ಹಾಡುತ್ತೇನೆ. ಈ ಜಾನಪದ ಪದ್ಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ T B R news Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು, ಈ ಜಾನಪದ ಗೀತೆಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ, ಮುಂಗೋಳಿ ಕೂಗ್ಯಾವು ಮೋಡ ಕೆಂಪೇರಿಯಾವು, ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವಾ. ಮಕ್ಕಳಾಟವ ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಳಿ ಚಂದ ನರೆಗಡ್ಡ, ಮುಪ್ಪಿನಳಿ ಚಂದ ನರೆಗಡ್ಡ ಜಗದೊಳಗೆ ಎತ್ತ ನೋಡಿದರೂ ನಗು ಚಂದ. ಹಾಲ್ಬೇಡಿ ಅತ್ತಾನ ಕೂಳ್ಬೇಡಿ ಕುಣಿದಾನ, ಹಾಲ್ಬೇಡಿ ಅತ್ತಾನ ಕೂಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ ಕಂದಯ್ಯ ಕುಸುಲಾದ ಗೆಜ್ಜೆ ಕೆಸರಾಯಿತು. ಸಕ್ಕರೆಯ ಸವಿಗಾರ ವೀಳ್ಯದ ರುಚಿಗಾರ, ಸಕ್ಕರೆಯ ಸವಿಗಾರ ವೀಳ್ಯದ ರುಚಿಗಾರ, ವೀರಭದ್ರನ ಅವತಾರ, ವೀರಭದ್ರನ ಅವತಾರ ನನ್ನ ಮಗನೇ ಹೇಗೆ ಸಂಬಡಿಸ್ಲೆ ಹಡಿದವ್ವ. ಕಪ್ಪೆಂದು ಜನರನ್ನು ಎತ್ತಾಡಿದವರ ಕಂಡೆ, ಕಪ್ಪೆಂದು ಜನರನ್ನು ಎತ್ತಾಡಿದವರ ಕಂಡೆ, ಕಪ್ಪಾದ ಹಸುವು ಕರೆದಾರೆ, ಕಪ್ಪಾದ ಹಸುವು ಕರೆದಾರೆ ಆ ಹಾಲು ಒಪ್ಪಿತು ಶಿವನ ಪೂಜೆಗೆ.
ಸ್ನೇಹಿತರೆ, ಮತ್ತೊಮ್ಮೆ ಹೇಳೋದೇನೆಂದರೆ, ಈ ವಿಡಿಯೋ ಕೆಳಗಡೆ ಬಲಭಾಗದಲ್ಲಿ ಕಪ್ಪು ಬಣ್ಣದಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. Thank you.